ಫ್ರೆಂಡ್ಸ್, ಇವಾಗ ತಿಂಡಿ ಕಲ್ಸೋದಕ್ಕೆ ಬಂದಿದ್ದೀನಿ.
ಅಂದರೆ ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು.
ಏನು ಮಾಡೋದು, ಇಲ್ಲಾಂದರೆ ಏನೇನಾದರೂ ಹಾಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಹೊಟ್ಟೆಲಿತ್ತ ಜ್ವರ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಡೌ ಮಾಡ್ತೈತೆ, ಡೌ ಇದು. ಯಾಶ್ನೀಲ್
ಅಲ್ಲೆಲ್ಲ ಕರ್ದು ಹಾಕಿ ಬಂದಿದ್ದಾಯಿತು.
ತಾರೀಕು ತನಕ ಫುಲ್ ಬ್ಯುಸಿ,
ಇರಿಟೇಷನ್ ಆದಂಗೆ ಆಗುತ್ತೆ. ಈಗ ಮಟನ್ ಸಾಂಬಾರು ಮಾಡಬೇಕು,
ಬೇಗ ಆಗುತ್ತಲ್ಲ ಹಂಗಾಗಿ.
Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ತಿಂಡಿ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಕಸ ಎಲ್ಲ ತುಂಬಿ ಬಾಗಿಲಿಗೆಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟು ಆಮೇಲೆ ಕಾಫಿ ಕುಡಿದು ಈಗ ತಿಂಡಿ ಮಾಡೋದಕ್ಕೆ ಅಂತ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಮಾಡ್ತಾಯಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ. ಹಾಗೆ ಇವತ್ತು ಅವರೆಕಾಯಿ ಕುಯ್ಯೋದಕ್ಕೆ ಹೋಗಬೇಕು, ಹಾಗಾಗಿ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಈಗ ಅನ್ನ ಬೆಂದಿದ್ದಾದಮೇಲೆ ಬಸ್ಬಿಟ್ಟು ಹಳ್ಳೋದಿಕ್ಕೆ ಇಟ್ಟಿದ್ದೀನಿ. ಪೂರ್ತಿ ಬೇಯಿಸಬಾರ್ದು, ಸ್ವಲ್ಪ ದಿಂಡಿದ್ದಂಗೆ ಬೇಯಿಸಿ ಅಳ್ಳೋದಕ್ಕಿಟ್ಟರೆ ಆಮೇಲೆ ಉಡಿ ಉಡಿಯಾಗಿ ಚೆನ್ನಾಗತ್ತೆ ತಿಂಡಿಗೆ.
ತಲೆಲ್ಲ ಗುಳ್ಳೆ ಆಗ್ತವೆ.
ಅದು ಹಚ್ಕೊಂಡ್ರಿ, ಅದು ಹಚ್ಚಿದ್ರೆ ಏನೂ ಆಗಲ್ಲ, ಒಳ್ಳೇದು.
ಅದಕ್ಕೆ ಹೇಳ್ತಿರೋದು ಖರ್ಚಲ್ಲಿ ಕಚ್ಕ.
ನೀನು ಹಚ್ಕ ಅಲ್ಲಿಗೆ ಚೆನ್ನಾಗುತ್ತೆ.
ಬೆಳಗ್ಗೆ ಹಚ್ಕೊಂಡಿದ್ದಿಲ್ವಲ್ಲಮ್ಮ
ಎಲ್ಲಿ ಹಚ್ಕೊಂಡಿದ್ದೆ ಬೆಳಗ್ಗೆ ಸಹ?
ಮೊನ್ನೆ ಮೊನ್ನೆ
ಹ್ಞೂ ಮೊನ್ನೆ ಬೆಳಗ್ಗೆ ಸಹ.
ಇವತ್ತು ಕಚ್ಕೊಂತಿ ಮುರ್ದೋತು.
ಹ್ಞೂ ಎಣ್ಣೆ ಹಚ್ತೀನಿ ನಡಿ, ಸ್ನಾನ ಮಾಡುವಂತ ಆಮೇಲೆ.
ನಾವು ಸ್ನಾನ ಮಾಡಕ
ಏಕೆ ಹಂಗೆ ಇರ್ತಾರಾ? ಹ್ಞೂ ಸ್ನಾನ ಮಾಡಬೇಕು.
ಹ್ಞೂ ಯಾಕೆ?
ಗಬ್ಬು ಕೊಳೆ ಆಗಿರಲ್ವ ನೀನು, ಮಣ್ಣಲ್ಲೆಲ್ಲ ಆಟ ಆಡ್ತೀಯಾ?
ಹ್ಞೂ
ನನ್ನ ಮಗ ನೋಡಿ ಇಲ್ಲಿ ಅಲೋವೆರಾ ತಂದುಬಿಟ್ಟು ನನಗೆ ನಿನ್ನೆಯಿಂದ ಹೇಳ್ತಾ ಇದ್ದಾನೆ, ತಲೆಗೆ ಹಚ್ಕೋ ಅಮ್ಮ ಇದ್ದ ತಲೆಗೆ ಹಚ್ಕೋ ಚೆನ್ನಾಗತ್ತೆ ಅಂತ ತಂದು. ಅದು ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ, ತಲೆಗೆ ಹಚ್ಕೋಬೋದು ಅಂತ ಅದನ್ನು ತಂದುಬಿಟ್ಟು ನನಗೆ ಹಚ್ಕೋ ಹಚ್ಕೋ ಅಂತ ಹೇಳ್ತಾ ಇದ್ದಾನೆ.
ತಲೆಗೆ ಹಚ್ಕೊಳೋದು ಅಂತ ಯಾರು ಹೇಳಿದ್ದು ನಿಂಗೆ?
ಹ್ಞೂ
ಇವಾಗ ನೋಡಿ ಅವನೇ ಯಾವ ರೀತಿ ಹಚ್ಕೊಳ್ತಾ ಇದ್ದಾನೆ ಅಂತ.
ತಲೆಗೆ ಹಚ್ಕೊಳೋದು ಅಂತ ಯಾರು ಹೇಳಿದ್ದು?
ಅಂಗಡಿಯರು ಅಂಗಡಿಯರು ಕೊಟ್ಟಿರು.
ಅಂಗಡಿಯವ್ರು ಕೊಟ್ಟರು ನಿಂಗೆ ಅದ ಎಲ್ಲಿತ್ತು ಹೇಳೋದು? ಆಚೆಲಿತ್ತು ತಾನೇ ಗಿಡ.
ಅಂಗಡಿಯರು ಕೊಟ್ಟಿದ್ದ.
ಹ್ಞೂ ಸುಳ್ಳು. ಅಲ್ವಾ? ನಿನ್ನೆನೂ ಹೋಗಿಲ್ಲ, ಮೊನ್ನೆನೂ ಹೋಗಿಲ್ಲ, ಎರಡು ದಿನ ರಜೆ ಹಾಕಿದ್ಯಲ್ವಾ? ಹಾಂ, ಹಾಂ, ಏನ ಜ್ವರ? ಅಬ್ಬೋ, ಎಲ್ಲಿದೆ ಜ್ವರ? ಎಲ್ಲೈತೆ ಹೇಳು ಜ್ವರ ಎಲ್ಲಿದೆ? ಹಾಂ, ಹೊಟ್ಟೆಲೈತ ಜ್ವರ? ಜ್ವರಕ್ಕೆ ಹೋಗು ಅಂತಂದರೆ ಡವ್ ಮಾಡ್ತೈತೆ, ಡವ್ ಇದು. ಇವತ್ತ ಒಂದೊತ್ತು ಒಂದು ಗಂಟೆಗೆ ಬರೋದು ಸಿಹಿಯನ್ನು ತಿಂದು, ಆಯಿತಾ? Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹಿಂದಿನ ವೀಡಿಯೋದಲ್ಲಿ ನೋ ಸ್ಪೀಕಿಂಗ್ ವ್ಲಾಗ್ ಅಂತ ಒಂದು ವೀಡಿಯೋ ಮಾಡಿದ್ದೆ. ವಿಡಿಯೋನ ದಯವಿಟ್ಟು ಎಲ್ಲರೂ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಆ ಥರ ವೀಡಿಯೋಗಳನ್ನು ಮಾಡಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಮುಂದೆ ಮಾಡ್ತೀನಿ. ಇವಾಗ ತಿಂಡಿ ಪುಳಿಯೋಗರೆ ಮಾಡಿದ್ದೀನಿ. ನಮ್ಮ ದಕ್ಷು ಜ್ಯೂಸ್ ಕುಡಿತಾ ಇದ್ದಾನೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ, ಕೆಮ್ಮಿದ್ರೂ ಬಿಡ್ತಾಯಿಲ್ಲ. ನಮ್ಮತ್ತೆ ಅವರೆಕಾಯಿ ಕೊಯ್ಯೋಕ್ಕೆ ಹೋಗಿದ್ದಾರೆ. ಇನ್ನು ನಾನು ದಕ್ಷಿಣ ಅಂಗನವಾಡಿ ಕಳಿಸ್ಬಿಟ್ಟು ಹೋಗಬೇಕು. ಆಮೇಲೆ ಮತ್ತೆ ಒಂದು ಗಂಟೆ ಬಂದು ಅವನನ್ನು ಕರ್ಕೊಂಡು ಬಂದು ಮತ್ತೆ ಹೋಗಬೇಕು. ನಿನ್ನೆ ಮೊನ್ನೆ ಕಳಿಸಿಲ್ಲ ಇವನ್ನ, ಹೋಗಲ್ಲ ಅಂತ ನೋಡಿ ಕತ್ತಲಾಡಿಸ್ತಿದ್ದಾನೆ. ಹೋಗ್ಬೇಕು ಇವತ್ತ. ನಮ್ಮ ಯಜಮಾನರು ಕೆಲ್ಸಕ್ಕೆ ಹೋದರು. ಈಗ ಅವರು ಎರಡನೇ ತಾರೀಕು ತನಕ ಫುಲ್ ಬ್ಯುಸಿ. ಏಕೆ ಅಂತಂದರೆ ನ್ಯೂ ಇಯರ್ ಅಲ್ವಾ, ಕೇಕ್ಗಳೆಲ್ಲ ಸ್ಟಾಕ್ ಮಾಡಬೇಕು. ಹಾಗಾಗಿ ಬೆಳಗ್ಗೆನೇ ಹಾಲು ಕರೆದು ಹಾಕಿದ ತಕ್ಷಣವೇ ಹೋದರು. ನಮ್ಮ ಅತ್ತೆ ಬರೋದು ನೈಟ್ ಹನ್ನೊಂದು ಗಂಟೆ ಇಲ್ಲ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಅಲ್ಲಿವರೆಗೂ ಫುಲ್ ಕೇಕ್ ಮಾಡಬೇಕು ಅವರು. ನೋಡೋಣ, ಆದರೆ ನಾನು ನಾಳೆ ಹೋಗೋಣ ಅಂತ ಇದ್ದೀನಿ. ಹೋದರೆ ತೋರಿಸ್ತೀನಿ ಎಷ್ಟು ಕೇಕ್ ಮಾಡಿದ್ದಾರೆ ಅಂತ. ಕೊಬ್ಬರಿ ನೋಡಿ ಶೀತಕ್ಕೆ ಫುಲ್ಲು ಗಟ್ಟಿಯಾಗಿಬಿಟ್ಟಿದೆ. ಈಗ ಇದನ್ನು ಬಿಸಿನೀರೊಳಗೆ ಹಾಕ್ತೀನಿ. ಬಿಸಿನೀರೊಳಗೆ ಹಾಕಿದರೆ ಕರಗತ್ತೆ. ಆಮೇಲೆ ದಕ್ಷಂಗೆ ಹಚ್ಚಬೇಕು. ಕೋಳಿ ಕಾವಿ ಕೂರಿಸಿದ್ದಾರೆ ನೋಡಿ ಇಲ್ಲಿ ಮರಿ ಮಾಡೋದಕ್ಕೆ.
ಕೊಡ್ತೈತಿ.
ಬಾ ಹಿಂದಕ್ಕೆ ಕಾಣ್ತೀಯ ಬಾ, ಇಲ್ಲೇ ಕಾಣ್ತೀಯ ಬಾ. ಎಂಥದು ಕೆಂಪು ಇರೋದು?
ಇಲ್ಲಿ ಇಲ್ಲಿ
ಕುಂಕುಮ ಬಾಗಿಲಿಗೆ ಮುಚ್ಕೊಂಡು
ಹೋಗಲ್ವಾ?
ಹೋಗುತ್ತೆ ಅಮ್ಮ, ಸ್ನಾನ ಮಾಡ್ತೀಯಲ್ಲ, ಸ್ನಾನ ಮಾಡ್ತೀಯಲ್ಲ ಯಾವಾಗ ಹೋಗುತ್ತೆ.
ಇದೇ ನಿಂಗೆ ಹೇಳ್ತಿದ್ದೀಯಲ್ಲ?
ಸ್ಟೈಲ್ ಮಾಡ್ತಾಯಿದ್ದೀನಿ, ಸ್ಟೈಲ್ ಸ್ಟೈಲ್ ಮಸಾಜ್ ಮಾಡೋಣ ಬಿಡು.
ವೆರಿ
ತುಟಿ ಕೆನ್ನೆ ಎಲ್ಲ ಒಡ್ಬಿಟ್ಟ ನೋಡಿ ಇಲ್ಲಿ. ವ್ಯಾಸ್ಲೆಣ್ಣೆ ಹಚ್ತಿದ್ದೀನಿ. ವ್ಯಾಸ್ಲೆಣ್ಣೆ ಅಲ್ಲ, ವ್ಯಾಸ್ಲೀನ್. ಏನು ಹೇಳು?
ನೀನು
ಯಾಶ್ನೀಲ್, ವ್ಯಾಸ್ಲೀನ್. ಇದು ಹಚ್ಚಿದ ಮೇಲೆ ಚೆನ್ನಾಗಿ ಕಮ್ಮಿ ಆಗುತ್ತೆ. ತುಟಿ ಆಮೇಲೆ ಸಾಕು, ಕೈ ಬೇಡ,
ಕೈ ಬಿಟ್ಟು ನೋಡು. ಇದು ಹಚ್ಚೋದೇ ಇಲ್ಲ.
ಹಚ್ತೀನಿ ಸಾಕು.
ಹ್ಮ್, ಇಲ್ಲ.
ಇದು ಕೈ. ಫ್ರೆಂಡ್ಸ್, ಇವಾಗ ತಿಂಡಿ ಕಲ್ಸೋದಕ್ಕೆ ಬಂದಿದ್ದೀನಿ. ತಿಂಡಿ ಅಲ್ಲ, ಅನ್ನಕ್ಕೆ ಪುಳಿಯೋಗರೆ ಹುಳಿ ಕಲಿಸ್ತಾ ಇದ್ದೀನಿ. ಅದಕ್ಕೆ ಈಗ ಹುಳಿನ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಅದಕ್ಕೆ ಅನ್ನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಹುಳಿ ಬಟ್ಲಿಗೆ ತೆಗೆದಿಟ್ರೆ ಅನ್ನ ಹಾಕಿ ಕಲಿಸ್ಬಿಟ್ರೆ ಆಗ್ಬಿಡುತ್ತಾ? ಹುಳಿನ ಮತ್ತೆ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೇಕು. ಮೊನ್ನೆನೂ ಪುಳಿಯೋಗರೆ ಮಾಡಿದ್ದೆ, ಇವತ್ತು ಪುಳಿಯೋಗರೆ ಬೇಗ ಆಗುತ್ತಲ್ಲ, ಹಂಗಾಗಿ ಕೊಡಿಲಿ ನಂಗೆ. ಅನ್ನ ಮಾಡಿಬಿಟ್ಟು ಪುಳಿಯೋಗರೆ ಪಟ್ಟಣ ತಂದು ಸ್ವಲ್ಪ ಎಣ್ಣೆ ಹಾಕಿ, ಕಡಲೆ ಬೀಜ ಕಡಲೆಬೇಳೆ ಏನಾದರೂ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಬಿಡ್ಬೋದು. ಆಮೇಲೆ ಪುಳಿಯೋಗರೆ ಪುಡಿ ಹಾಕಿ, ಹುಣಸೆಹಣ್ಣ ಹುಳಿ ಹಾಕಿ, ಮತ್ತು ಹುಣಸೆ ಹಣ್ಣು ಇರಲಿಲ್ಲ, ಹಂಗಾಗಿ ಹುಣಸೆಕಾಯಿನೇ ಬೇಯಿಸ್ಬಿಟ್ಟು ಹಾಕಿದ್ದೀನಿ. ಏನು ಮಾಡೋದು, ಇಲ್ಲಾಂದರೆ ಏನೇನಾದರೂ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು.
ಇವಾಗ ನಾನು ದಕ್ಷಿಣ ಅಂಗನವಾಡಿಗೆ ಬಿಟ್ಟು ಬಂದುಬಿಟ್ಟು ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೊಂದು ಬಿಸಿಲು ಹತ್ತು ಗಂಟೆಗೆ ಅಂತಂದರೆ ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು. ಹಾಗೆ ಇಲ್ಲಿ ನಮ್ಮೂರಲ್ಲಿ ಒಂದು ಹೊಸ ಹಾಲಿನ ಡೈರಿ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಹಾಲಿನ ಡೈರಿ. ನಮ್ಮನೆಯಿಂದ ಇಲ್ಲಿಗೆ ತುಂಬಾ ಹತ್ತಿರ ಆಗುತ್ತೆ. ಅಂದರೆ ನಾವು ಹಾಕ್ತಾ ಇರೋದು ಪ್ರೈವೇಟಿಗೆ ಹಾಕ್ತಾ ಇದ್ದೀವಿ, ಇನ್ನು ಗೌರ್ಮೆಂಟಿಗೆ ಹಾಕಿಲ್ಲ. ನೋಡೋಣ ಮುಂದೆ ಏನಾದರೂ ಇಲ್ಲಿಗೆ ಹಾಕಬೇಕು ಅನ್ನೋದಾದರೆ ತುಂಬಾ ಹತ್ತಿರ ಆಗುತ್ತೆ ನಮಗೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ, ಅಂದರೆ ಒಂದು ಎರಡು ನಿಮಿಷಕ್ಕೆಲ್ಲ ಬರ್ಬೋದು. ನಾನು ತೋಟಕ್ಕೆ ಬಂದಾಗ ನಾನು ಬರೋ ಅಷ್ಟೊತ್ತಿಗಾಗಲೇ ನಮ್ಮ ಅತ್ತೆ ಮಾವ ಇಷ್ಟ ಅವರೆಕಾಯಿನ ಕುಯ್ದಿದ್ದಾರೆ. ಅವರು ಆ ಕಡೆ ಕೆಳಗಡೆ ಇದ್ದಾರೆ, ಕಾಣ್ತಾ ಇಲ್ಲ. ನಾನಿಲ್ಲಿ ಗುಡ್ಲೊಳಗಡೆಯಿಂದ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಮನೆ ತಕ್ಕ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಈಗ ಹನ್ನೆರಡು ಮುಕ್ಕಾಲಾಯಿತು ಟೈಮು, ಬಿಸಿಲು. ಹೋಗಿ ದಕ್ಷಿಣ ಕರ್ಕೊಂಡು ಬಂದು ಹಾಗೆ ಕುಡಿಯೋದಕ್ಕೆ ಒಂದು ಬಾಟ್ಲಿ ನೀರು ತಗೊಂಡು ಮತ್ತೆ ಬರಬೇಕು. ಅದಕ್ಕೆ ಈಗ ಹೋಗ್ತಾ ಇದ್ದೀನಿ. ಇವಾಗ ಮನೆ ಹತ್ರ ಬಂದೆ. ಈಗಾಗಲೇ ಒಂದು ಗಂಟೆ ಆಯಿತು ಅಲ್ಲಿಂದ ಬರುವಷ್ಟೊತ್ತಿಗೆ, ಬಿಸಿಲಲ್ವ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನಡ್ಕೊಂಡ್ಬಂದೆ. ಈಗ ಕರೆಂಟ್ ಐತೆ, ಎರಡು ಗಂಟೆಗೆ ಹೋಗುತ್ತೆ. ಹಾಗಾಗಿ ಈಗ ಚಾರ್ಜ್ಗೆ ಹಾಕ್ಬಿಡ್ತೀನಿ. ಯಾಕೆ ಅಂತಂದರೆ ಚಾರ್ಜ್ ಇಲ್ಲ, ಬರೀ ಇಪ್ಪತ್ತು ಪರ್ಸೆಂಟ್ ಐತೆ. ಈಗ ತೋಟದಾಗ ದಕ್ಷಿಣ ಕರ್ಕೊಂಡು ಹೋದರೆ ಅವರ ಗಿಡದೊಳಗೆಲ್ಲ ನುಗ್ಗಿಬಿಡ್ತಾನೆ, ಬಿಸಿಲು ಬೇರೆ. ಹಾಗಾಗಿ ಫೋನ್ ಚಾರ್ಜಿಗೆ ಹಾಕ್ಕೊಂಡು ಫೋನ್ ತಗೊಂಡು ಹೋದರೆ ಸ್ವಲ್ಪ ಹೊತ್ತು ಫೋನ್ ಹಾಕ್ಕೊಟ್ಟು ಕುತ್ಕೊ ಕೂರಿಸಿದ್ರೆ ಕುತ್ಕೊಂಡು ನೋಡ್ತಾನೆ. ಹಾಗಾಗಿ ಈಗ ಫೋನ್ ಚಾರ್ಜಿಗೆ ಹಾಕ್ಬಿಟ್ಟು ದಕ್ಷಿಣ ಕರ್ಕೊಂಬರೋದಕ್ಕೆ ಹೋಗಬೇಕು. ಅಡುಗೆ ಏನೂ ಮಾಡೋಂಗಿಲ್ಲ, ಯಾಕೆ ಅಂತಂದರೆ ಬೆಳಗ್ಗೆನೇ ಅನ್ನ ಜಾಸ್ತಿ ಮಾಡಿದ್ದೆ, ಸಾಂಬಾರಿತ್ತು. ಹಂಗಾಗಿ ಈಗ ಚಾರ್ಜ್ಗೆ ಹಾಕಿ ಹೋಗ್ತೀನಿ. ಅಂಬೋ ಅಂಬಾ.
ಇವಾಗ ದಕ್ಷಿಣ ಕರ್ಕೊಂಡು ತೋಟದ ಹತ್ರ ಹೋಗ್ತಾ ಇದ್ದೀನಿ. ಬಿಸಿಲು ಅಂತ ಅವನಿಗೂ ಹ್ಯಾಟ್ ಹಾಕಿದ್ದೀನಿ, ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಸಂಜೆ ಐದು ಗಂಟೆ ಆಯಿತು. ನಾನು ನೀರಿಗೆ ಹುರಿ ಹಾಕಿದ್ದೀನಿ ಸ್ನಾನ ಮಾಡೋದಕ್ಕೆ ಅಂತ.
ತೋಟದಿಂದ ಬರೋ ಅಷ್ಟೊತ್ತಿಗಾಗಲೇ ನಾಲ್ಕು ಗಂಟೆ ನಾಲ್ಕು ಕಾಲಾಗಿತ್ತು. ಬಂದ ತಕ್ಷಣವೇ ದಕ್ಷನ ಮಲಗಿಸಿದೆ. ಅವನು ತೋಟದ ಹತ್ರ ಫೋನ ಕೊಟ್ಟು ಕೂರಿಸಿದ್ರಿಂದ ಸ್ವಲ್ಪ ಹೊತ್ತು ಕೂತಿದ್ದ. ಆಮೇಲೆ ತುಂಬ ಹೊತ್ತೇನು ಕೊಡಲಿಲ್ಲ. ಆಮೇಲೆ ಇಸ್ಕೊಂಡೆ. ಆಮೇಲೆ ಫೋನ್ ಇಸ್ಕೊಂಡ್ಮೇಲಂತೂ ಅವನು ಒಂತವ ಕೂತಿತ್ತ ಕೂರ್ತಾ ಇರಲಿಲ್ಲ, ನಿಂತಿತ್ತ ನಿಲ್ತಾ ಇರಲಿಲ್ಲ. ಹಾಗೂ ಹಿಂಗೂ ಮಾಡಿ ಅವರೆಕಾಯಿ ಕುಯ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅವನನ್ನು ಮಲಗಿಸಿದೆ. ಹಾಗೆ ಅವರೆಕಾಯಿ ಸೊಗಡೆಲ್ಲ ಬಟ್ಟೆ ಎಲ್ಲ ಸೊಗಡಾಗಿತ್ತಲ್ಲ, ಹಾಗಾಗಿ ಸ್ನಾನಕ್ಕೆ ಉರಿ ಹಾಕ್ತಾಯಿದ್ದೀನಿ. ಸ್ನಾನ ಮಾಡಬೇಕು, ಇಲ್ಲ ಅಂತಂದರೆ ನನಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ. ಹಾಗಾಗಿ ಫುಲ್ಲು ಸುಸ್ತಾಗೋಯಿತು. ನಾನು ಅವರೆಕಾಯಿ ಕುಯ್ದು ಸುಮಾರು ಒಂದು ಆರು ಏಳು ವರ್ಷವೇ ಆಗೋಗಿತ್ತು. ಮದುವೆಗಿಂತ ಮುಂಚೆ ಕುಯ್ದಿದ್ದೆ, ಈಗ ಇದೇ ಫಸ್ಟು ಮದುವೆ ಆದಮೇಲೆ ಕುಯ್ತಾ ಇರೋದು. ಸಿಕ್ಕಾಪಟ್ಟೆ ಸುಸ್ತಾಗೋಯಿತು. ಇವಾಗ ಸ್ನಾನ ಕೂಡ ಆಯಿತು. ಸ್ನಾನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆರು ಗಂಟೆ ಆಗೋಯಿತು ಟೈಮ್. ಇನ್ನು ಹಾಲು ಕರೆದಿಲ್ಲ, ಹಾಲು ಕರಿಬೇಕು. ನಮ್ಮ ಯಜಮಾನ್ರು ಬಂದಿಲ್ಲ, ಅವ್ರು ಬರೋದು ಲೇಟ್. ಹಾಗೆ ನಮ್ಮ ಮಾವ ಹೊರಗಡೆ ಒಂದು ಕುರಿ ಸತ್ತೋಗಿತ್ತು ಅಂತ ತಂದಿದ್ದರು, ಕುರಿನ ಕುಯ್ತಾ ಇದ್ದಾರೆ. ಇವಾಗ ಹಾಲೆಲ್ಲ ಕರ್ದು ಹಾಕಿ ಬಂದಿದ್ದಾಯಿತು. ಸಾಂಬಾರು ಮಾಡೋದಕ್ಕೆ ಅಂತ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಖಾರ ರುಬ್ಬಿಟ್ಟು ಈಗ ಮಟನ್ ಸಾಂಬಾರು ಮಾಡಬೇಕು. ನಮ್ಮ ಯಜಮಾನ್ರು ತಿನ್ನಲ್ಲ, ನಮ್ಮ ಯಜಮಾನ್ರು ಬಿಟ್ಟು ನಾವೆಲ್ಲ ಕೂಡ ತಿಂತೀವಿ. ಹಾಗೆಯೇ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಸ್ವಲ್ಪ ಸುಸ್ತಾಯಿತು, ಹಾಗಾಗಿ ನಾವು ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲ್ಲ. ಇನ್ನು ಅಡುಗೆ ಮಾಡೋ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.